ಒಬ್ಬ ಹನ್ನೆರಡು ವರ್ಷದ ಬಾಲಕ ಅದೊಮ್ಮೆ ಐರಿಷ್ ಕವಿಯೊಬ್ಬರನ್ನ ಭೇಟಿಯಾಗಿ ಅವರಿಂದ ತಾನು ಬರೆದ ಏಳು ಹಾಡುಗಳ ಬಿಗಿನರ್ಸ್ ಮ್ಯೂಸ್ ಎಂಬ ಹಾಳೆಯನ್ನ ತಗೊಂಡು ತೋರಿಸ್ತಾರೆ. ಪುಟಗಳನ್ನ ಮತ್ತೆ ಮತ್ತೆ ತಿರುವು ಹಾಕಿದ ಐರಿಷ್ ಕವಿ ಜೆ ಎಚ್ ಕಸಿನ್ಸ್ ರವರು, ನೀನು ಅಡಿಯಿಂದ ಮುಡಿವರೆಗೆ ಸ್ವದೇಶಿ ದಿರಿಸು ಹಾಕಿದೀಯಾ, ಆದ್ರೆ ನಿನ್ನ ಬರಹ ಯಾಕೆ ಇಂಗ್ಲಿಷ್ ನಲ್ಲಿದೆ, ನಿನ್ನ ಭಾಷೆಯಲ್ಲಿ ನಿನಗೆ ಬರೆಯಲು ಆಗೋದಿಲ್ವೇ ಅಂತ ನಕ್ಕು ಬಾಲಕನ ಮುಖ ನೋಡ್ತಾರೆ. ಇದೊಂದು ಮಾತು ಅವಮಾನದಂತೆ ಕಂಡ ಆ ಬಾಲಕ ಅದೇ ಯೋಚನೆಯಲ್ಲಿ ಅಲ್ಲಿಂದ ಹೊರಡುತ್ತಾರೆ. ಮನಸ್ಸಿನಲ್ಲಿ ವಿಚಾರಗಳ ತೊರೆ ಹರಿದು ಮುಂದೆ ರಾಮಾಯಣ ದರ್ಶನಂ ಎಂಬ ಕೃತಿಯನ್ನ ಬರೆದ ಆ ಬಾಲಕ ಕನ್ನಡಕ್ಕೆ ಮೊದಲ ಜ್ಞಾನಪೀಠ ಪ್ರಶಸ್ತಿಯನ್ನ ತಂದುಕೊಡ್ತಾರೆ. ಇದು ರಾಜ್ಯೋತ್ಸವದ ನೂರು ದಿನ ನೂರು ಜನ ಕನ್ನಡಿಗರು ಸಿರೀಸ್ನ ದಿನ ಹದಿನೇಳು. kuvempu ಅವರ ಕಥೆ ಇದು. ಹೇಗೆ ಕನ್ನಡದ ಬಗ್ಗೆ ಕೀಳರಿಮೆ ಹೊಂದಿದ್ದ ವ್ಯಕ್ತಿ ಮುಂದೊಮ್ಮೆ ಅದೇ ಕನ್ನಡದ ಸಾಹಿತ್ಯವನ್ನ ಬೆಳಗುವಷ್ಟು ಹಿರಿದು ಮಾಡ್ತಾರೆ. ಅವರ ಬಗ್ಗೆ ಹೇಳೋಕೆ ದಿನಗಳೇ ಸಾಲದು. ರಾಷ್ಟ್ರಕವಿ, ಜ್ಞಾನಪೀಠ, ಕರ್ನಾಟಕ ರತ್ನ, ಸಾಹಿತ್ಯ ಅಕಾಡೆಮಿ, ಪದ್ಮ ವಿಭೂಷಣ, ಒಂದ ಎರಡ. ಬಹುಶಃ ಐರಿಷ್ ಕವಿ ಜಿ ಎಚ್ ಕಸಿನ್ಸ್ ರವರು kuvempu ಅವರಿಗೆ ತಮ್ಮ ಭಾಷೆಯ ಮೇಲಿನ ಅಭಿಮಾನದ ಬಗ್ಗೆ ಎಚ್ಚರಗೊಳಿಸದೇ ಇದ್ರೆ ಇಂದು ಕನ್ನಡಕ್ಕೆ kuvempu ಅವರ ಸಾಹಿತ್ಯ ಸೇವೆ ಸಿಗುತ್ತಿರಲಿಲ್ಲ ಅನ್ಸುತ್ತೆ. ನಮ್ಮ ಭಾಷೆಯ ಬಗ್ಗೆ ಅದೆಷ್ಟೋ ಬಾಲ ಕುವೆಂಪುಗಳು ಇಂದಿಗೂ ಕೀಳರಿಮೆ ಇಟ್ಕೊಂಡಿರಬಹುದು. ಅಂತವರಿಗೆ kuvempu ಅವರ ಜೀವನವೇ ಒಂದು ಉದಾಹರಣೆ. ಇಂತಹ kuvempu ನಮ್ಮ ನಾಡಲ್ಲಿ ಹುಟ್ಟಿದ್ದು ನಮ್ಮ ಹೆಮ್ಮೆ.